Hi friends, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಕ್ಚುಲಿ ಈ ಇಷ್ಟು ದಿನ ನಾನು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಕೆಲವೊಂದು ಟಿಪ್ಸ್ನೆಲ್ಲ ಕೊಡ್ತಿದ್ದೆ. ಬಟ್ ಇವಾಗ ಒಂದ್ ಸ್ವಲ್ಪ ಚೇಂಜ್ ಇರ್ಲಿ ಅಂತ ನಾನು ಒಂದ್ ಸ್ವಲ್ಪ ನಿಮ್ಗೂ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಇವತ್ತು ನಾನು ಒಂದು ಚಾಲೆಂಜ್ ನ ಮಾಡ್ತಿದ್ದೀನಿ. ಚಾಲೆಂಜಿಂಗ್ ವ್ಲಾಗ್ ನ ಮಾಡಿಸ್ತಿದ್ದೀನಿ. ಅದು ಪಾನಿಪುರಿ ಚಾಲೆಂಜಿಂಗ್ ವ್ಲಾಗ್. ಇದರಲ್ಲಿ ಯಾರು ವಿನ್ ಆಗ್ತಾರಲ್ಲ ಅವರಿಗೆ ನಾನು ಟೂ ಹಂಡ್ರೆಡ್ ರುಪೀಸ್ ಪ್ರೈಸ್ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ನನ್ನ ತಮ್ಮ ಮತ್ತೆ ನಮ್ಮ ಆಂಟಿ ಇವಾಗ ಚಾಲೆಂಜಿಗೆ ರೆಡಿ ಆಗಿದ್ದಾರೆ. ಇನ್ನು ಇನ್ನೊಂದು ಒಬ್ರು ನನ್ನ ತಮ್ಮಂದ್ರು ಇನ್ನೂ ಇಬ್ರು ಅವರು ಕೂಡ ಮಾಡ್ತಾರೆ. ಅದ್ರಲ್ಲಿ ಯಾರು ವಿನ್ ಆಗ್ತಾರೆ ನೋಡ್ಕೊಂಡು ನೆಕ್ಸ್ಟ್ ನಾನು ಈ two hundred rupee winning prize ನಾನು ಮಾಡಿದ್ದೀನಿ. ಈ ವ್ಲಾಗ್ ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ಕೊಂಡು ಬನ್ನಿ ಇವಾಗ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಅದ್ರಲ್ಲೂ ಇವಾಗ ನಾನು ಟೈಮಿಂಗ್ಸ್ ಕೊಟ್ಟಿದ್ದೀನಿ. ಥರ್ಟಿ ಸೆಕೆಂಡ್ಸ್ ಅಲ್ಲಿ ನೀವು ಇಬ್ರಲ್ಲಿ ಯಾರು ಜಾಸ್ತಿ ತಿಂತೀರಾ ಅವರೇ ವಿನ್ನರ್, ಆಯ್ತಾ? ಓಕೆ, ಬನ್ನಿ ಇವಾಗ ನೋಡಿ. ಇಲ್ಲಿ ಪಾನಿ ನಾವೆಲ್ಲ ಹೋಮ್ ಮೇಡೆ. ಇಲ್ಲಿ
कद्दे करो सा देखा देखा
ಪಾನಿ ಹಾಗೆ ಪೂರಿಗಳು ಮಾಡ್ಕೊಂಡು ಇಲ್ಲಿ ಸ್ಟಫಿಂಗ್ ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ, ನಾನು ಥರ್ಟಿ ಸೆಕೆಂಡ್ ನ ಇವ್ರಿಗೆ ಟೈಮ್ ಕೊಡ್ತಿದ್ದೀನಿ.
पाँच जो
ಟೈಮ್ ಸ್ಟಾರ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ ನೋಡಿ, ಇವಾಗ ನಾನು ಎರಡು ಕಡೆನೂ ಎರಡು ಪ್ಲೇಟ್ ಅಲ್ಲೂ ಟ್ವೆಂಟಿ ಟೂ ಅಂದ್ರೆ ಇಪ್ಪತ್ತೆರಡು ಪೂರಿಗಳನ್ನ ಇಟ್ಟಿದ್ದೀನಿ.
पूरी कर रहा।
ಸ್ಟಫಿಂಗ್ ಹಾಗೆ ಪಾನಿ ಎರಡು, ಇಬ್ರು ಒಂದೇ ಪಾನಿನ ತಗೊಂಡು ಒಂದ್ರಲ್ಲೇ ಇದ್ ಮಾಡಿ ಮತ್ತೆ ಮಸಾಲೆನೂ ಕೂಡ ಇದ್ರಲ್ಲೇ ತಗೋಬೇಕು, ಓಕೆನಾ? ಇವಾಗ ನಿಮ್ಮ ಟೈಮ್ ಸ್ಟಾರ್ಟ್. ನಿಧಾನ ನಿಧಾನ ಗೈಸ್, ಯಾವತ್ತು ಪಾನಿಪುರಿ ತಿಂದೇ ಇರೋ ತರ ತಿಂತಿದ್ದೀರಲ್ಲ ನೀವು. ಏ ಸ್ಟಫಿಂಗ್ ಸ್ಟಫಿಂಗ್. ನಮ್ಮ ಆಂಟಿ ಅವಾಗ್ಲಿಂದ ಬಹಳ ನಾನೇ ವಿನ್ ಆಗ್ತಿದ್ದೀನಿ ವಿನ್ ಆಗ್ತೀನಿ ಅಂತಿತ್ತು. ಇವಾಗ ನೋಡ್ರಿ. ಏ ಪಾನಿ ಪಾನಿ ನೀಟಾಗಿ ಹಾಕೋಬೇಕು, ನೀವು ಮೋಸ ಮಾಡಂಗಿಲ್ಲ. ಪಾನಿ ಮತ್ತೆ ಇದು ಆಲೂಗೆಡ್ಡೆ ಸ್ಟಫಿಂಗ್ ಎರಡನ್ನೂ ಹಾಕೊಂಡೇ ಮಾಡ್ಬೇಕು. ಥರ್ಟಿ ತ್ರೀ ಸೆಕೆಂಡ್ ಆಯ್ತು. ಇವಾಗ ನಾನು ಒನ್ ಮಿನಿಟ್ ನ ಸಾರಿ ಥರ್ಟಿ ಸೆಕೆಂಡ್ ಎಕ್ಸ್ಟ್ರಾ ಕೊಡ್ತಿದ್ದೀನಿ. ಒನ್ ಮಿನಿಟ್ ಲಾಸ್ಟ್ ನಿಮ್ಗೆ. Forty two, forty three, forty four, forty five. ಅರ್ಧ ಬಿಡಂಗಿಲ್ಲ, ಅರ್ಧನು ಮುಗಿಸ್ಬೇಕು. ನಮ್ಮ ಆಂಟಿ ಏನೂ ಲೆಕ್ಕಕ್ಕಿಲ್ಲ. Fifty three, fifty four, fifty seven, fifty eight. Stop stop
ए छोरीन पाचा का
stop. Okay stop. ನೋಡಿ, ಒಂದ್ ನಿಮಿಷಕ್ಕೆ ನಾನು ನಿಲ್ಸಿದ್ದೀನಿ.
तो छोरीन हाथ काढ का।
ಬನ್ನಿ ಇವಾಗ ಕೌಂಟ್ ಮಾಡೋಣ. ಇಪ್ಪತ್ತೆರಡು ಪೂರಿಲಿ ಎರಡು, ನಾಲ್ಕು, ಆರು.
ए हात काढ कोण।
ಏ ಇಡಮ್ಮ ಇಡಮ್ಮ ಇಲ್ಲಿ
एम एल औषधि क्राप करे नॉर्थ भाई।
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನಮಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ತಿದೆ ಯಾರು ವಿನ್ನರ್ ಅಂತ. ನೋಡ್ತಿದ್ದೀರಲ್ಲ, ಇಲ್ಲಿ ಎರಡು, ನಾಲ್ಕು, ಆರು, ಏಳು ಪೂರಿನ ಇವ್ರು ಇಳಿಸಿದ್ದಾರೆ. ಇಪ್ಪತ್ತೆರಡು ಮೈನಸ್ ಏಳು ಎಷ್ಟು ಗೈಸ್?
ಹದಿನೈದು ಪೂರಿ ಇವನ್ ತಿಂದಿದ್ದಾನೆ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾಲ್ಕು ಪೂರಿನ ನಮ್ಮ ಆಂಟಿ ಉಳಿಸಿದ್ದಾರೆ. ಇವಾಗ ಕ್ಲಿಯರ್ ವಿನ್ನರ್ Umesh, ನನ್ನ ತಮ್ಮ ಇವಾಗ, ಆಯ್ತಾ?
Umesh.
सारी थाली हिंद
ಓಕೆ, ನನ್ನ ತಮ್ಮ ವಿನ್ ಆಗಿದ್ದಾನೆ. ಇವಾಗ ನನ್ನ ತಮ್ಮ ತಂಗಿ ಇಬ್ರಲ್ಲಿ ಒಂದ್ ಚಾಲೆಂಜ್ ನ ಕೊಡ್ತೀನಿ. ಅದ್ರಲ್ಲಿ ಇವ್ರಿಬ್ರಲ್ಲಿ ಯಾರು ವಿನ್ ಆಗ್ತಾರೋ, ಆಮೇಲೆ ಫಸ್ಟ್ ಇದ್ರಲ್ಲಿ ಯಾರು ವಿನ್ ಆಗ್ತಾರೋ ಅವ್ರಿಬ್ರ ಮಧ್ಯೆ ಕನ್ಸಿಡರ್ ಮಾಡಿ ಅದಾದ್ಮೇಲೆ ಅವರಲ್ಲಿ ವಿನ್ ಯಾರು ಆಗ್ತಾರೋ ಅವರಿಗೆ ನಾನು two hundred price two hundred rupees cash prize ನ ಕೊಡ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಸ್ಟಾರ್ಟ್ ಕರ್ಲತ್ತು ಒನ್ ಮಿನಿಟ್, ಇವರಿಗೂ ಅಷ್ಟೇ ಒನ್ ಮಿನಿಟ್ ಟೈಮಿಂಗ್ಸ್.
हम्म.
Your time starts now. ನಿಧಾನ. ಏ ಯಾವತ್ತು ಪಾನಿಪುರಿ ತಿಂದಿರೋ ತರ ಅರ್ಬಟ ಅರ್ಬಟ. ಅದ್ರಲ್ಲೇ ಬಿಟ್ಟು ಕ್ಲೀನಾಗಿ ಕಂಪ್ಲೀಟ್ ಆಗಿ ತಿನ್ಬೇಕು, ಅರ್ಧ ಬರ್ಧ ಮಾಡಂಗಿಲ್ಲ ಈ ಸ್ಟಫಿಂಗ್ನೆಲ್ಲ. Thirty three thirty four ನುಂಗಲೇ ನುಂಗ ಹೋಗ್ಬಿಟ್ಟಿ ಮತ್ತೆ. ಫಿಫ್ಟಿ, ಇನ್ನು ಟೆನ್ ಸೆಕೆಂಡ್ ಅಷ್ಟೇ ಇರೋದು ನಿಮಗೆ ಬಾಕಿ. ಬಂಚಾಡೋ ನೀರು. ಸ್ಟಾಪ್. ಬನ್ನಿ ಇವಾಗ ನೋಡಿ ಎಷ್ಟೆಷ್ಟು ಪೂರಿನ ಉಳಿಸಿದಾರೆ ನೋಡೋಣ. ಇವರು ಎರಡು ನಾಲ್ಕು ಆರು ಏಳು ಎರಡು ನಾಲ್ಕು ಆರು. ವಿನ್ನರ್ ಇವನೇ ವಿನ್ನರ್. ಇವಾಗ ಫಸ್ಟ್ ರೌಂಡ್ ಅಲ್ಲಿ ಇವನ್ ಗೆದ್ದಿದ್ದಾನೆ, ಸೆಕೆಂಡ್ ರೌಂಡ್ ಅಲ್ಲಿ ನೀನ್ ಗೆದ್ದಿದೀಯ. ಇವಾಗ ಇಬ್ರಲ್ಲಿ ಯಾರು ಜಾಸ್ತಿ ತಿಂತೀರಾ ಅವರು ಫೈನಲ್ ಅಂದ್ರೆ ವಿನ್ನರ್ ಆದಂಗೆ. ಇವಾಗ ಟೂ ಹಂಡ್ರೆಡ್ ರುಪೀಸ್ ಇಲ್ಲಿದೆ, ಅದ್ರ ಜೊತೆ ಪೂರಿನೂ ಇಟ್ಟಿದ್ದೀನಿ, ಇಬ್ರಿಗೂ ಈಕ್ವಲ್ ಇಟ್ಟಿದ್ದೀನಿ. ಬಟ್ ಈ ರೌಂಡ್ ಅಲ್ಲಿ ಥರ್ಟಿ ಸೆಕೆಂಡ್ ಅಷ್ಟೇ ಇರೋದು, ಒನ್ ಮಿನಿಟ್ ಇಲ್ಲ. ಥರ್ಟಿ ಸೆಕೆಂಡ್ ಅಲ್ಲಿ ಯಾರು ಜಾಸ್ತಿ ತಿಂತೀರಾ ಅವ್ರು ವಿನ್ನರ್, ಓಕೆನಾ? ನಿಮ್ಮ ಟೈಮ್ ಇವಾಗ ಸ್ಟಾರ್ಟ್. ನಿಧಾನ ನಿಧಾನ, ಏ ಹೊಡೆಯಂಗಿಲ್ಲ, ನೀಟ್ ನೀಟಾಗಿ ತಿನ್ಬೇಕು. ಹಂಗಿಲ್ಲ ನಾನು ಕನ್ಸಿಡರ್ ಮಾಡಲ್ಲ, ನೀಟಾಗಿ ತಿಂದ್ರೆ ಮಾತ್ರ. ಏ ಒಂದೊಂದೇ. ಸ್ಟಾಪ್ ಸ್ಟಾಪ್.
हम्म, देखो.
ಪೂರಿ ಉಳಿಸಿದಾನ ಇವನು. ಎರಡು ನಾಲ್ಕು ಐದು ಇದೆಲ್ಲ ಕೌಂಟ್ ಮಾಡಿದ್ರೆ ಆರಾಗತ್ತೆ. ಇವಾಗ ಈ ಈ ರೌಂಡ್ ನ ವಿನ್ನರ್ ಮಿಸ್ಟರ್ ಉಮೇಶ್ ನಾಯ್ಕ್. ತಗೊಳ್ಳಿ ನೋಡಿ ಇವಾಗ two hundred cash prize winner ನಮ್ಮ ನನ್ನ ತಮ್ಮ.
Thank you so much.
congratulation. Okay, ಇವರಿಗೂ ಒಂದ್ ಸ್ವಲ್ಪ ಒಂದ್ ಇಪ್ಪತ್ತೈದು ಪೈಸೆ ಕೊಟ್ಬಿಡಿ ಆಯ್ತಾ?
Yes.
ಹಾ ಓಕೆ.
ಈ ವ್ಲಾಗ್ ಇಲ್ಲಿ ತನಕ ಮುಗೀತು. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಥವಾ ಈ ತರ ಬೇರೆ ಬೇರೆ ಚಾಲೆಂಜಸ್ ನಿಮ್ಗೆ ಏನಾದ್ರೂ ಬೇಕು ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.